ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಬಹುಶಃ ಬಹಳ ಸಂತೋಷದ ಈ ಒಂದು ಸುದಿನ. ಯಾರೋ ಒಂದು ಮಾತು ಹೇಳ್ತಾ ಇದ್ರು, ಸೂರ್ಯನ ಬೆಳಕಿನಲ್ಲಿ ನಕ್ಷತ್ರಗಳು ಕಾಣೋದಿಲ್ಲ ಅಂತ. ಬಹುಶಃ ನಾನು ಈ ನಂಜನಗೂಡಿಗೆ ಬಂದ ಮೇಲೆ, ಅದು ಹುಲ್ಲಹಳ್ಳಿಯ ಬಸವೇಶ್ವರ ಹೈಯರ್ ಪ್ರೈಮರಿ ಶಾಲೆಯ ಈ ಕಾರ್ಯಕ್ರಮಕ್ಕೆ ಬಂದ ಮೇಲೆ ಅನ್ನಿಸ್ತು, ಖಂಡಿತ ಅದು ಸುಳ್ಳು. ಸೂರ್ಯ ಮುಳುಗ್ತಾ ಇದ್ದಾನೆ, ನಕ್ಷತ್ರಗಳು ಇಲ್ಲಿ ಮಿನುಗ್ತಿದ್ದಾವೆ ಅನ್ನೋ ಒಂದು ಸತ್ಯವನ್ನ ನಾನು ಈ ಕಾರ್ಯಕ್ರಮದಲ್ಲಿ ಬಲ್ಲೆ. ಬಹುಶಃ ನಾನು ನಂಜನಗೂಡಲ್ಲಿ ಇದೀನೋ ಇಲ್ಲೋ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಅಷ್ಟು ಅದ್ಧೂರಿ ಕಾರ್ಯಕ್ರಮವನ್ನ ನಮ್ಮ ಬಸವೇಶ್ವರ ಶಾಲೆಯ ವ್ಯವಸ್ಥೆ ಎಲ್ಲ ಮಂಡಳಿಗಳು ಕೂಡ ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಿ. ನಮ್ಮನ್ನು ಕರೆಸಿದ್ದಾರೆ ಗೌರವಪೂರ್ವಕವಾಗಿ. ನಾವು ಒಂದೆರಡು ಮಾತುಗಳನ್ನು ಹೇಳಲೇಬೇಕಾಗ್ತದೆ. ದಯಮಾಡಿ ನೀವು ಕೂಡ ಪ್ರೀತಿಯಿಂದ ಎರಡೇ ಮಾತು ಕೇಳಿ, ಎರಡು ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಇಡ್ತೀನಿ. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿಯನ್ನ ಪಡ್ಕೊಂಡಿರ್ತಕ್ಕಂಥ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿಯಲ್ಲಿ ಏನಿವತ್ತು ಬಸವೇಶ್ವರ ಶಾಲೆಯವರು ವಿಶೇಷವಾಗಿ ಒಂದು ಆನ್ಯುವಲ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸುಂದರ ಸಂಜೆಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ, ಉಪಸ್ಥಿತರಿರತಕ್ಕಂಥ ಶ್ರೀ ಶ್ರೀ ಹಿಮ್ಮಡಿ ಮುರುಘ ಸ್ವಾಮೀಜಿ ವಿರಕ್ತ ಮಠ ಸಿರಮಳ್ಳಿ ಸ್ವಾಮೀಜಿಯವರ ಪಾದ ಚರಣ ಕಮಲಗಳಿಗೆ ನಮಸ್ತಾ, ಹಾಗೆ ಈ ಶಾಲೆಯ ಪ್ರೆಸಿಡೆಂಟ್ ಆದಂಥ ಮರಿಯಪ್ಪ ಅವರೇ, ಹಾಗೆ ಈ ಶಾಲೆಯ ಸೆಕ್ರೆಟರಿ ಆದಂಥ ಶಶಿಧರ್ ಅವರೇ, ಹಾಗೆ ಶ್ರೀ ಗುರುಸ್ವಾಮಿ ಅವರೇ, ಸಿದ್ದೇಶ್ ಅವರೇ, ಶ್ರೀಮತಿ ವಿನುತಾ ಅವರೇ, ಶ್ರೀಮತಿ ಚೇತನ್ ರಾಮಚಂದ್ರ ಅವರೇ, ಹಾಗೆ ಅನೇಕ ಗಣ್ಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಈ ಶಾಲೆಯ ಎಲ್ಲ ನಕ್ಷತ್ರಗಳು ಇಲ್ಲಿದ್ದಾರೆ. ಆ ನಕ್ಷತ್ರಗಳ ಜನಕ ಎಂದೇ ಇರ್ತಕ್ಕಂಥ ಪೋಷಕರು ಇಲ್ಲಿದ್ದೀರಿ. ಎಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾ, ಬಹಳ ವಿಶೇಷವಾಗಿ 13ನೆಯ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಹಮ್ಮಿಕೊಂಡು ಬಂದಿದ್ದಾರೆ. ನಿಜಕ್ಕೂ ಒಂದು ಹೋಬಳಿ ಮಟ್ಟದಲ್ಲಿ ಈ ಒಂದು ಶಾಲೆಯನ್ನ ಈ ರೀತಿ ಬೆಳೆಸೋದಿದೆಯಲ್ಲ, ಬಹಳ ಕಷ್ಟ. ಆದರೂ ಕೂಡ ಈ ಒಂದು ಅನ್ನದಾತನ ಕ್ಷೇತ್ರದಲ್ಲಿ ಕೃಷಿಯನ್ನೇ ಅವಲಂಬಿತವಾಗಿ ನಂಬಿಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಈ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಗ್ರಾಮದಲ್ಲಿ ಅನ್ನದಾತರ ಮಕ್ಕಳಿಗೆ ಒಂದು ಸ್ಟ್ಯಾಂಡರ್ಡ್, ಒಂದು ಇಂಟರ್ನ್ಯಾಷನಲ್ ಎಜುಕೇಷನ್ ಸಿಸ್ಟಮ್ ಅನ್ನ ಕೊಡ್ತಿದಾರಲ್ಲ, ಹಾಗಾಗಿ ನಿಜಕ್ಕೂ ನಾನು ಈ ಶಾಲೆಯ ವ್ಯವಸ್ಥೆಯ ಮಂಡಳಿಯವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಮೊದಲನೇದಾಗಿ ಬಯಸ್ತೇನೆ. ಯಾಕೆಂದ್ರೆ ನಿಜಕ್ಕೂ ಇವತ್ತಿನ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಈ ವಿದ್ಯಾಭ್ಯಾಸ ಅನ್ನೋದು ಒಂದು ರೀತಿ ವ್ಯಾಪಾರೀಕರಣ ಆಗಿದೆ. ಅಂತಹ ನಿಟ್ಟಿನಲ್ಲೂ ಕೂಡ ಗುರುಕುಲ ಪದ್ಧತಿಯ ವ್ಯವಸ್ಥೆಯನ್ನ ಒಂದಷ್ಟು ಇವತ್ತಿನ ಘಟಕ ಕಾಲಕ್ಕೆ ತಂದು ಈ ಗುರುಕುಲ ಪದ್ಧತಿಯಲ್ಲಿ ಒಂದು